ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಗುರುವಾರ ನಾವು ವಿಷ್ಣುವಿನ ಯಾವ ಮಂತ್ರಗಳನ್ನು ಪಠಿಸಬೇಕು, ಅದರಿಂದಾಗುವ ಲಾಭಗಳೇನು ಗೊತ್ತಾ? ಗುರುವಾರ ಸಾಯಿಬಾಬಾ ರಾಘವೇಂದ್ರನ ಆರಾಧನೆಯ ಜೊತೆಗೆ ಭಗವಾನ್ ವಿಷ್ಣು ಮತ್ತು ಗುರುದೇವನಾದ ಬೃಹಸ್ಪತಿಯನ್ನು ಇಂದು ಪೂಜಿಸಲಾಗುತ್ತದೆ. ಗುರುವಾರದಂದು ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ವಿಷ್ಣುವನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಜೊತೆಗೆ ಭಗವಾನ್ ವಿಷ್ಣುವಿನ ಕೃಪೆಯಿಂದ ಜೀವನದ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಮತ್ತು ಜೀವನದಲ್ಲಿ ಯಶಸ್ಸು ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಗುರುವಾರದ ದಿನದಂದು ನಾವು ವಿಷ್ಣುದೇವನ ಮಂತ್ರಗಳನ್ನು ಪಠಿಸುವುದು ತುಂಬನೇ ಪ್ರಯೋಜನಕಾರಿಯಾಗಿದೆ. ಗುರುವಾರದ ದಿನದಂದು ನಾವು ಯಾವ ವಿಷ್ಣು ಮಂತ್ರಗಳನ್ನು ಪಠಿಸಬೇಕು ಗೊತ್ತಾ? ಇಲ್ಲಿದೆ ನೋಡಿ ಮಾಹಿತಿ. ಓಂ ಭಗವತೆ ವಾಸುದೇವಾಯ. ಇದು ಅತ್ಯಂತ ಪ್ರಸಿದ್ಧ ವಿಷ್ಣುದೇವನ ಮಂತ್ರವಾಗಿದ್ದು, ಇದನ್ನು ಶ್ರಾವಣ ಗುರುವಾರದ ದಿನದಂದು ಪಠಿಸಬೇಕು. ಈ ಮಂತ್ರದ ಅರ್ಥವೇನೆಂದರೆ, ನಾನು ಭಗವಾನ್ ವಾಸುದೇವನಿಗೆ ನಮಸ್ಕರಿಸುತ್ತಿದ್ದೇನೆ ಎಂಬುದಾಗಿದೆ. ಓಂ ನಮೋ ನಾರಾಯಣಾಯ. ಇದು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾದ ಮಂತ್ರವಾಗಿದೆ. ಈ ಮಂತ್ರವು ಭಗವಾನ್ ವಿಷ್ಣುವಿನ ಇನ್ನೊಂದು ಹೆಸರಾದ ನಾರಾಯಣನಿಗೆ ಸಮರ್ಪಿತವಾಗಿದೆ. ಈ ಮಂತ್ರವು ನಾವು ಭಗವಾನ್ ನಾರಾಯಣನಿಗೆ ನಮಸ್ಕರಿಸುತ್ತಿದ್ದೇನೆ ಎಂಬ ಅರ್ಥವನ್ನು ನೀಡುತ್ತದೆ. ಮೂರನೆಯ ಮಂತ್ರ ಓಂ ವಿಷ್ಣುವೇ ನಮಃ. ಈ ಮಂತ್ರವನ್ನು ಪಠಿಸುವುದರಿಂದ ನೀವು ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನು ಅತ್ಯಂತ ಸುಲಭವಾಗಿ ಪಡೆದುಕೊಳ್ಳುತ್ತೀರಿ. ಇದು ವಿಷ್ಣುವಿನ ಶಕ್ತಿಯುತ ಮಂತ್ರವಾಗಿದ್ದು, ಓಂ ವಿಷ್ಣುದೇವನಿಗೆ ನಮಸ್ಕರಿಸುತ್ತಿದ್ದೇನೆ ಎಂಬುದನ್ನು ಹೇಳುತ್ತದೆ. ನಾಲ್ಕನೆಯ ಮಂತ್ರ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಇದು ಜನಪ್ರಿಯ ಮಂತ್ರವಾಗಿದ್ದು, ಇದನ್ನು ವಿಷ್ಣು ಮಹಾಮಂತ್ರವೆಂದು ಕರೆಯಲಾಗುತ್ತೆ. ಈ ಮಂತ್ರವನ್ನು ಹೆಚ್ಚಾಗಿ ವಿಷ್ಣುದೇವನ ಭಕ್ತರು, ತಮ್ಮ ಶ್ರೀಕೃಷ್ಣನ ಭಕ್ತರು ಪಠಿಸುತ್ತಾರೆ. ಐದನೇ ಮಂತ್ರ ಓಂ ಶ್ರೀಕೃಷ್ಣಾಯ ನಮಃ. ಈ ವಿಶೇಷ ಮಂತ್ರವು ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ವಿಷ್ಣು ಮಂತ್ರವಾಗಿದೆ. ಓಂ ಶ್ರೀಕೃಷ್ಣನಿಗೆ ನಮಸ್ಕಾರಗಳು ಎನ್ನುವ ಅರ್ಥವನ್ನು ಈ ಮಂತ್ರ ನಮಗೆ ನೀಡುತ್ತದೆ.
ಗುರುವಾರದ ದಿನದಂದು ನೀವು ವಿಷ್ಣುವಿಗೆ ಸಂಬಂಧಿಸಿದ ಈ ಮಂತ್ರಗಳನ್ನು ಪಠಿಸುವುದರಿಂದ ನಿಮಗೆ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯು ಬರುತ್ತದೆ ಎನ್ನುವ ನಂಬಿಕೆ ಇದೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.